ಮಾಡೆಲ್ ಕ್ವಶನ್ ಪೇಪರನ್ನು ನೋಡಬೇಕು. ಜೊತೆಗೆ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಸಹಿತ ನಾನು ಹಾಕಿದ್ದೀನಿ. ಅವುಗಳ ಎಲ್ಲ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದಾವ. ಸೊ ಎಲ್ಲ ಹಿಂದಿನ ವಿಡಿಯೋಗಳನ್ನು ನೋಡಿದರೆ ಖಂಡಿತವಾಗಿ ನೀವು ಎಕ್ಸಾಮಲ್ಲಿ 80 ಔಟ್ ಆಫ್ 80 ಮಾಡ್ತೀರಿ. ವಿಡಿಯೋನ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಿಕೊಡ್ರಿ. ಪ್ರಶ್ನೆ 1, ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಸಹಿ ಮಾಡಿದ ರಾಜ್ಯ? ಮೊದಲ ರಾಜ್ಯ ಹೈದರಾಬಾದ್ ಸಂಸ್ಥಾನ. ಸೂಪ್ರಿಡೆಂಟ್ ಆಫ್ ಪೊಲೀಸ್ ಎಂಬ ಹೊಸ ಹುದ್ದೆ ಸೃಷ್ಟಿಸಿದವರು ಲಾರ್ಡ್ ಕಾರ್ನ್ ವಾಲಿಸ್. ವಿಶ್ವಸಂಸ್ಥೆಯ ಪ್ರಸ್ತುತ ಮಹಾಕಾರ್ಯದರ್ಶಿ ಅಂಟೋನಿಯೋ ಗುಟೆರಸ್. ಅಸ್ಪೃಶ್ಯತಾ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ತಿಳಿಸುವ ಸಂವಿಧಾನದ ವಿಧಿ 17ನೇ ವಿಧಿ. ಪಂಚವಾರ್ಷಿಕ ಯೋಜನೆ ಇದನ್ನು ನಿವಾರಿಸುವ ಉದ್ದೇಶ ಹೊಂದಿದೆ, ನಿರುದ್ಯೋಗ. ಬಿಹಾರದ ಕಣ್ಣೀರಿನ ನದಿ ಕೋಸಿ. ನೀತಿ ಆಯೋಗದ ಅಧ್ಯಕ್ಷರು ಪ್ರಧಾನಮಂತ್ರಿ. ವಿದ್ಯಾರ್ಥಿಗಳು ಹೊಂದಬಹುದಾದ ಬ್ಯಾಂಕ್ ಖಾತೆಯ ವಿಧ ಉಳಿತಾಯ ಖಾತೆ. ಪ್ರಶ್ನೆ 9, 1935ರ ಭಾರತ ಸರ್ಕಾರ ಕಾಯ್ದೆ ಭಾರತ ಸಂವಿಧಾನದ ಬುನಾದಿ ಅಂತಾರೆ ಹೇಗೆ? ಇದು ಭಾರತದಲ್ಲಿ ಸಂಯುಕ್ತ ಆಡಳಿತ ಮತ್ತು ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿ ಮಾಡಿತು. 10ನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡ ಒಪ್ಪಂದ ಯಾವುದು? ಮಂಗಳೂರು ಒಪ್ಪಂದ. 11, ಮಾನವ ಹಕ್ಕುಗಳ ದಿನ ಎಂದು ಯಾವ ದಿನಾಂಕದಿಂದ ಆಚರಿಸ್ತೀವಿ? ಡಿಸೆಂಬರ್ 10. ಪೂರ್ವಾಗ್ರಹ ಎಂದರೇನು? ಒಬ್ಬ ವ್ಯಕ್ತಿ ಅಥವಾ ಒಂದು ಸಮೂಹದವರ ಬಗ್ಗೆ ಹೊಂದಿರಬಹುದಾದ ಪೂರ್ವ ನಿರ್ಧಾರಿತ ಮನೋಭಾವನೆ. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಋತುಮಾನ ಯಾವುದು? ಚಳಿಗಾಲ. ಪಶ್ಚಿಮ ಕರಾವಳಿ ತೀರದಲ್ಲಿ ಕಡಲ ಕೊರೆತ ಅಧಿಕವಾಗಿರ್ತದೆ ಏಕೆ? ವರ್ಷದ 4 ತಿಂಗಳು ನೈಋತ್ಯ ಮಾನ್ಸೂನ್ ಮಾರುತಗಳ ಹೊಡೆತಕ್ಕೆ ತುತ್ತಾಗಿರೋದರಿಂದ. ವಿಕೇಂದ್ರೀಕರಣ ಎಂದರೇನು? ಪ್ರತಿಯೊಂದು ಹಳ್ಳಿಯ ಆಡಳಿತ ಹಾಗೂ ಜವಾಬ್ದಾರಿಯನ್ನ ಹಳ್ಳಿ ಜನರಿಗೆ ವಹಿಸಿಕೊಡುವುದು. ಬ್ಯಾಂಕುಗಳ ಬ್ಯಾಂಕು ಎಂದು ಯಾವ ಸಂಸ್ಥೆಯನ್ನು ಕರೀತಾರೆ? ಭಾರತೀಯ ರಿಸರ್ವ್ ಬ್ಯಾಂಕ್. 2 ಅಂಕದ ಪ್ರಶ್ನೆ, ಸತ್ಯಶೋಧಕ ಸಮಾಜದ ಬೋಧನೆಗಳು ಯಾವುವು? ಪಾನ ನಿಷೇಧ, ಸ್ತ್ರೀ ಪುರುಷರ ಸಮಾನತೆ, ಸಾಮಾಜಿಕ ನ್ಯಾಯ, ಮಾನವ ಹಕ್ಕುಗಳ ನಿರಾಕರಣೆಗೆ ವಿರೋಧ, ಶೋಷಣೆಗೆ ವಿರೋಧ, ಅಸ್ಪೃಶ್ಯತೆ ಆಚರಣೆಗೆ ವಿರೋಧ, ಮಹಿಳಾ ಶಿಕ್ಷಣಕ್ಕೆ ಒತ್ತು. 18ನೇ ಪ್ರಶ್ನೆ, ಭಾರತ ಸ್ವಾತಂತ್ರ್ಯ ನಂತರ ಎದುರಿಸಿದ ಸಮಸ್ಯೆಗಳು ಯಾವುವು? ನಿರಾಶ್ರಿತರ ಸಮಸ್ಯೆ, ಕೋಮುಗಲಭೆ, ಸರ್ಕಾರದ ರಚನೆ, ದೇಶಿ ಸಂಸ್ಥಾನಗಳ ವಿಲೀನೀಕರಣ, ಆಹಾರದ ಉತ್ಪಾದನೆ. ಎಸ್. ಇನ್ನು ಭಯೋತ್ಪಾದಕತೆ ನಿಗ್ರಹಕ್ಕೆ ಭಾರತ ಕೈಗೊಂಡಿರೋ ಕ್ರಮಗಳು ಯಾವುವು? ಗಡಿ ಭದ್ರತೆ, ಮಿತ್ರ ರಾಷ್ಟ್ರಗಳ ಸಂಖ್ಯೆ ಹೆಚ್ಚಳ, ಕರಾವಳಿ ಗಸ್ತುಪಡೆ ನೇಮಕ, ವಿಮಾನ ನಿಲ್ದಾಣಗಳಲ್ಲಿ ಕಟ್ಟೆಚ್ಚರ, ಕಠಿಣ ಶಿಕ್ಷೆ, ಜನರಲ್ಲಿ ಅರಿವು, ವಿಶೇಷ ಪರಿಣತ ಪಡೆ ರಚನೆ, ಬಾಂಬ್ ನಿಷ್ಕ್ರಿಯ ದಳವನ್ನು ನೇಮಿಸಿದ್ದು.
ಇನ್ನು ಭದ್ರತಾ ಸಮಿತಿಯ ರಚನೆಯನ್ನು ತಿಳಿಸಿ ಅಂತ ಕೇಳ್ತಾರೆ. ಇದನ್ನ ವಿಶ್ವಸಂಸ್ಥೆಯ ಸಚಿವ ಸಂಪುಟ ಅಂತ ಕರೀತಾರೆ. 15 ಮಂದಿ ಸದಸ್ಯರಿರ್ತಾರೆ. 5 ಖಾಯಂ ಸದಸ್ಯ ರಾಷ್ಟ್ರಗಳಿದ್ದಾವೆ: ಅಮೆರಿಕ, ರಷ್ಯಾ, ಚೀನಾ, ಬ್ರಿಟನ್ ಮತ್ತೆ ಫ್ರಾನ್ಸ್. ಉಳಿದ 10 ತಾತ್ಕಾಲಿಕ ಸದಸ್ಯ ರಾಷ್ಟ್ರಗಳು 2 ವರ್ಷಗಳ ಅವಧಿಗೆ ಆಯ್ಕೆಯಾಗ್ತವೆ. ಪ್ರತಿಯೊಂದು ಸದಸ್ಯರಿಗೂ ಕೂಡ ಒಂದು ಮತ ಚಲಾಯಿಸುವ ಹಕ್ಕನ್ನು ಕೊಡ್ತಾರೆ. 20ನೇ ಪ್ರಶ್ನೆ, ಅಸಂಘಟಿತ ದುಡಿಮೆಗಾರರು ಎದುರಿಸುತ್ತಿರುವ ಸವಾಲುಗಳು ಯಾವುವು? ನಿರ್ದಿಷ್ಟ ಕಾಯ್ದೆ ಕಾನೂನು ಇಲ್ಲ, ನಿರ್ದಿಷ್ಟ ಸಮಯವಿಲ್ಲ, ನಿರ್ದಿಷ್ಟ ಸ್ಥಳ ಇಲ್ಲ, ನಿರ್ದಿಷ್ಟ ವೇತನ ಇಲ್ಲ, ಆರೋಗ್ಯ ಸೌಲಭ್ಯವಿಲ್ಲ, ಅಧಿಕಾರ ಶ್ರೇಣಿ ವ್ಯವಸ್ಥೆ ಇಲ್ಲ, ಉದ್ಯೋಗದ ಭರವಸೆ ಇಲ್ಲ, ವಿಶೇಷ ಭತ್ಯೆ ಸೌಲಭ್ಯಗಳು ಇರೋದಿಲ್ಲ. ನೆಕ್ಸ್ಟ್, ಜನಮಂದೆಯ ಸ್ವರೂಪವನ್ನು ತಿಳಿಸಿ. ಇದು ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರ ಗುಂಪು. ಉದಾಹರಣೆಗೆ ರಸ್ತೆ ಅಪಘಾತ, ಸಾವು ಇತ್ಯಾದಿ. ಕುತೂಹಲ ತಣಿಯುವವರೆಗೆ ಮಾತ್ರ ಜನರ ಗುಂಪು ಘಟನಾ ಸ್ಥಳದಲ್ಲಿ ಇರ್ತದೆ. ಕೆಲವೊಮ್ಮೆ ನೆರೆದಿರುವ ಜನರಾಶಿಯು ಭಾವನಾತ್ಮಕವಾಗಿ ಸ್ಫೋಟಗೊಳ್ಳುವ ಸಂಭವವಿರ್ತದೆ. ಸರ್ಕಾರದ ಯೋಜನೆಗಳು, ಧೋರಣೆಗಳು, ನಿರ್ದಿಷ್ಟ ಕಾರ್ಯಕ್ರಮಗಳ ಬಗೆಗಿನ ಜನರ ಅಸಮಾಧಾನವನ್ನು ಹೊರಹಾಕುವ ಸಂಭವ ಇರ್ತದೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಅರಣ್ಯ ಸಂರಕ್ಷಣಾ ವಿಧಾನಗಳು. ನೋಡಿ, ಅರಣ್ಯ ನಾಶದ ನಿಯಂತ್ರಣ, ಮಿತಿಮೀರಿ ಮೇಯಿಸುವುದನ್ನು ತಡೆಯೋದು, ಕಾಡ್ಗಿಚ್ಚು ನಿಯಂತ್ರಣ, ಅರಣ್ಯ ಅತಿಕ್ರಮಣದ ತಡೆ, ಅರಣ್ಯಗಳಲ್ಲಿ ಕೀಟ ಮತ್ತು ರೋಗ ನಿಯಂತ್ರಣ, ಮರಕಳ್ಳ ಸಾಗಾಣಿಕೆ ತಡೆ, ವೈಜ್ಞಾನಿಕ ಮರವಾಗಿ ಕಡಿಯೋದು, ಅರಣ್ಯ ನಾಶ ನಿಯಂತ್ರಣ ಕಾಯ್ದೆ ಜಾರಿ, ಅರಣ್ಯ ಬೆಳೆಸಲು ಪ್ರೋತ್ಸಾಹ, ಅರಣ್ಯಗಳ ಪ್ರಾಮುಖ್ಯತೆ ಬಗ್ಗೆ ಜನರಲ್ಲಿ ಅರಿವು. 2 ಅಂಕ ಇದ್ರೆ 4-5 ಪಾಯಿಂಟ್ಸು, 3 ಅಂಕ ಇದ್ರೆ 6-7, 4 ಅಂಕ ಇದ್ರೆ 8-10 ಪಾಯಿಂಟ್ಸ್ ಬರೆದ್ರೆ ಸಾಕು. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಪ್ರಾಮುಖ್ಯತೆ ಏನು? ಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಉಳಿತಾಯ ಮಾಡೋದು, ಕಡಿಮೆ ಪರಿಸರ ಮಾಲಿನ್ಯ, ಆಮದು ನಿಯಂತ್ರಣ, ಸುಸ್ಥಿರ ಅಭಿವೃದ್ಧಿಗೆ ಪೂರಕ. ಇನ್ನು ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳು: ಸುಗ್ಗಿ ಪೂರ್ವ ತಂತ್ರಜ್ಞಾನ, ಉತ್ತಮ ಬಿತ್ತನೆ ಬೀಜಗಳ ಬಳಕೆ, ರಾಸಾಯನಿಕ ಗೊಬ್ಬರ ಬಳಕೆ, ಕ್ರಿಮಿನಾಶಕ ಬಳಕೆ, ನೀರಾವರಿ ಸೌಲಭ್ಯ, ಕೀಟನಾಶಕಗಳ ಬಳಕೆ. ಇನ್ನು ಸುಗ್ಗಿ ನಂತರದ ತಂತ್ರಜ್ಞಾನ, ಕೃಷಿ ಉತ್ಪನ್ನಗಳ ವೈಜ್ಞಾನಿಕ ಸಂಗ್ರಹಣೆ, ಸಂಸ್ಕರಣೆ ಮತ್ತು ಮಾರಾಟ, ಉಗ್ರಾಣದ ವ್ಯವಸ್ಥೆ, ಶೈತ್ಯಾಗಾರ, ಉತ್ತಮ ಬೆಂಬಲದ ವ್ಯವಸ್ಥೆ. ಇನ್ನು ಗ್ರಾಹಕ ಸಂರಕ್ಷಣಾ ಕಾಯ್ದೆಯ 4 ಮುಖ್ಯ ಉದ್ದೇಶಗಳು: ಸುರಕ್ಷತೆ ಹಾಗೂ ಗುಣಮಟ್ಟಕ್ಕೆ ಆದ್ಯತೆ, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟ ನಿಯಂತ್ರಣ, ಅನುಚಿತ ವ್ಯಾಪಾರ ನಿಯಂತ್ರಣ, ಗ್ರಾಹಕ ಶಿಕ್ಷಣ ಮೂಲಕ ಜಾಗೃತಿ, ಅಳತೆ, ಗುಣಮಟ್ಟ, ತೂಕ ಮತ್ತು ಬೆಲೆ ಮೇಲೆ ನಿಗಾ. ಇನ್ನು 25, ಭಾರತದಲ್ಲಿ ಬ್ರಿಟಿಷರು ನಾಗರಿಕ ಸೇವಾ ವ್ಯವಸ್ಥೆಯಲ್ಲಿ ತಂದಂಥ ಸುಧಾರಣೆಗಳು. ಲಾರ್ಡ್ ಕಾರ್ನ್ವಾಲಿಸ್ ನಾಗರಿಕ ಸೇವಾ ವ್ಯವಸ್ಥೆ ಜಾರಿ, ವ್ಯಾಪಾರ ಮಾಡಲು ನೌಕರರ ನೇಮಕ, ಈ ನೌಕರರಿಗೆ ಖಾಸಗಿಯಾಗಿ ವ್ಯಾಪಾರ ಮಾಡಲು ಅನುಮತಿ, ನೌಕರರು ಅನೈತಿಕ ವ್ಯಾಪಾರದ ಮೂಲಕ ಹಣ ಸಂಪಾದನೆ, 1773ರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆ ಜಾರಿ, 1800ರಲ್ಲಿ ನಾಗರಿಕ ಸೇವೆಗೆ ಸೇರುವವರಿಗೆ ಕಲ್ಕತ್ತಾದ ಫೋರ್ಟ್ ವಿಲಿಯಂ ಕಾಲೇಜು ಸ್ಥಾಪನೆ. ಆದರೆ ಕಂಪನಿ ನಿರ್ದೇಶಕರು ಬೆಂಬಲ ಕೊಡಲಿಲ್ಲ. 1853ರ ನಂತರ ನಾಗರಿಕ ಸೇವೆಗೆ ಸೇರುವವರಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ. ಇದರಿಂದ ಭಾರತೀಯರಿಗೆ ಹೆಚ್ಚಿನ ಅನುಕೂಲ ಆಗಲಿಲ್ಲ. ಭಾರತೀಯರಿಗೆ ಕೆಳದರ್ಜೆ ಉದ್ಯೋಗಗಳನ್ನು ಮಾತ್ರ ಕೊಟ್ಟಿದ್ರು. 26. ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಹೋರಾಟದ ಪಾತ್ರವನ್ನು ವಿವರಿಸಿರಿ. ಕಿತ್ತೂರು ಚೆನ್ನಮ್ಮನ ವೀರಯೋಧನಾಗಿದ್ದ. ಕಿತ್ತೂರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ. ಕಿತ್ತೂರಿನ ಯುದ್ಧದಲ್ಲಿ ಚೆನ್ನಮ್ಮನ ಜೊತೆ ಬ್ರಿಟಿಷರ ವಿರುದ್ಧ ಹೋರಾಟ. ಯುದ್ಧದಲ್ಲಿ ಸೆರೆಯಾಳಾಗಿ ಬಂಧಿಸಲ್ಪಟ್ಟ ತರುವಾಯ ಬಿಡುಗಡೆ. ಸೈನಿಕರ ಸಂಘಟನೆ, ಗುಪ್ತ ಸಭೆ ನಡೆಸಿ ಯೋಜನೆಗಳನ್ನು ರೂಪಿಸಿದ. ತಾಲೂಕು ಕಚೇರಿಗಳು ಮತ್ತು ಖಜಾನೆಗಳನ್ನು ಲೂಟಿ ಮಾಡಿದ್ರು. ನಂದಗಡ ಮತ್ತು ಖಾನಾಪುರ್ ತರುವಾಯ ಸಂಪಗಾವಿ ಆತನ ಕಾರ್ಯಾಚರಣೆಗಳ ಸ್ಥಳಗಳಾದವು. ರಾಯಣ್ಣನನ್ನು ಸೆರೆ ಹಿಡಿಯಲು ಬ್ರಿಟಿಷರು ಸಂಚು ಮಾಡಿದ್ರು. ಕಿತ್ತೂರಿನ ಚೆನ್ನಮ್ಮಳನ್ನು ವಿರೋಧಿಸುತ್ತಿದ್ದ ದೇಸಾಯಿಗಳನ್ನು ಪ್ರಚೋದಿಸಿದ್ರು. ಅಮಲ್ದಾರನಾಗಿದ್ದ ಕೃಷ್ಣರಾಯ ಎಂಬುವರು ಈ ಸಂಚಿಗೆ ಕೈಜೋಡಿಸಿದ. ಸಂಚಿಗೆ ಬಲಿಯಾದ ರಾಯಣ್ಣ ಇಂಗ್ಲಿಷ್ ಸೈನ್ಯ ಬಂಧಿಸಿ ಧಾರವಾಡಕ್ಕೆ ತಂದಿತು. ಅನಂತರ ಬಂಧನಾನಂತರ ಆತನ ಸೈನಿಕರು ಶರಣಾಗತರಾದರು. ಮುಖ್ಯ ಅಪರಾಧಿ ಎಂದು ಘೋಷಿಸಿ 1831ರಲ್ಲಿ ನಂದಗಡದಲ್ಲಿ ಗಲ್ಲಿಗೇರಿಸಿದರು. ಆತನ ಅನೇಕ ಅನುಯಾಯಿಗಳನ್ನು ಜೀವಾವಧಿ ಶಿಕ್ಷೆಗೆ ಗುರಿಪಡಿಸಿದ್ರು. ಸಂಗೊಳ್ಳಿ ರಾಯಣ್ಣನ ಜೀವನ ಮತ್ತು ದೇಶಪ್ರೇಮವನ್ನು ಆ ಪ್ರದೇಶದ ಲಾವಣಿಗಳು ಇಂದಿಗೂ ಜೀವಂತವನ್ನು ಇಟ್ಟಿದ್ದಾವೆ. ಪ್ಲಾಸಿ ಕದನದ ಪರಿಣಾಮಗಳನ್ನು ಕೇಳಿದ್ದಾರೆ. ಫಸ್ಟ್ ಕಾರಣಗಳನ್ನು, ಆಮೇಲೆ ಪರಿಣಾಮಗಳು ಎರಡೂ ಕೇಳಿದ್ದಾರೆ. ಕಾರಣ ನೋಡೋದಾದ್ರೆ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಯ ದುರಸ್ತಿ, ಕಪ್ಪು ಕೋಣೆಯ ದುರಂತ. ಪರಿಣಾಮಗಳಲ್ಲಿ ಭಾರತೀಯರ ಅನೈತಿಕತೆ, ಅಸಂಘಟನೆ ಪ್ರದರ್ಶನವಾಯಿತು. ಮೀರ್ ಜಾಫರ್ ಬಂಗಾಳದ ನವಾಬನಾದ. ಕಂಪನಿಗೆ ಬಂಗಾಳದ ಅನಿರ್ಬಂಧಿತ ಹಕ್ಕಾಯಿತು. ಮೀರ್ ಜಾಫರ್ ಕಂಪನಿಗೆ 17 ಕೋಟಿ 70 ಲಕ್ಷ ರೂಪಾಯಿ ಯುದ್ಧ ಪರಿಹಾರ ಕೊಡಬೇಕಾಯಿತು. ಇನ್ನು ಮೊದಲ ಮಹಾಯುದ್ಧದ ಪರಿಣಾಮಗಳು ಏನು? ವರ್ಸೈಲ್ ಒಪ್ಪಂದಕ್ಕೆ ಸಹಿ, ರಾಷ್ಟ್ರಸಂಘ ರಚನೆ, ಉಗ್ರ ರಾಷ್ಟ್ರೀಯವಾದ ಬೆಳವಣಿಗೆ, ಸುಮಾರು 1 ಕೋಟಿ ಸಾವು, ಜರ್ಮನಿ ತನ್ನ ಹೆಚ್ಚಿನ ಭೂಪ್ರದೇಶ ಕಳೆದುಕೊಂಡಿತು, ಇಡೀ ಯುರೋಪು ಭೂಪಟದ ಬದಲಾವಣೆ, ಆಸ್ಟ್ರೋ ಹಂಗೇರಿ ಅಟೋಮನ್ ರಾಷ್ಟ್ರಗಳು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ತವೆ. ಸಣ್ಣ ಸಣ್ಣ ರಾಷ್ಟ್ರಗಳ ಅಸ್ತಿತ್ವವಾಗ್ತದೆ. ಅಮೆರಿಕಾದೊಂದಿಗೆ ಭಾರತದ ಸಂಬಂಧವನ್ನು ವಿವರಿಸಿರಿ ಅಂತ ಪ್ರಶ್ನೆ ಇದೆ. ಅಂದರೆ ಎರಡೂ ರಾಷ್ಟ್ರಗಳು ಬೃಹತ್ ಪ್ರಜಾಪ್ರಭುತ್ವದ ರಾಷ್ಟ್ರಗಳು. ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಆಧರಿಸಿ ಸ್ಥಿತ್ಯಂತರವನ್ನು ಹೊಂದಿದವ. ಭಾರತದ ಪಂಚವಾರ್ಷಿಕ ಯೋಜನೆಗೆ ಅಮೆರಿಕ ಸಹಾಯ ಮಾಡಿದೆ. 1962ರ ಭಾರತದ ಮೇಲೆ ಚೀನಾ ಆಕ್ರಮಣವನ್ನು ಖಂಡನೆ ಮಾಡಿದೆ. ಭಾರತ ಪಾಕ್ ಯುದ್ಧದ ವೇಳೆ ಪಾಕಿಸ್ತಾನಕ್ಕೆ ಸಹಾಯ. ಭಯೋತ್ಪಾದನೆ ವಿರುದ್ಧ ಸಮಾನ ಹಿತಾಸಕ್ತಿ. ವಿದೇಶಿ ವ್ಯಾಪಾರ, ವಿಜ್ಞಾನ, ತಂತ್ರಜ್ಞಾನ ಮತ್ತು ಬಾಹ್ಯಾಕಾಶದಲ್ಲಿ ಉತ್ತಮ ಬಾಂಧವ್ಯ. ವಿಶ್ವಸಂಸ್ಥೆ ಬಲಪಡಿಸುವ ಹಾಗೂ ಜಾಗತಿಕ ಶಾಂತಿ ಉಳಿಸಲು ಸಮಾನ ಧೋರಣೆ.
29ನೇ ಪ್ರಶ್ನೆ, ಬಾಲಕಾರ್ಮಿಕತೆಗೆ ಕಾರಣಗಳನ್ನು ತಿಳಿಸಿರಿ. ಕಡುಬಡತನ, ಕೌಟುಂಬಿಕ ಕಲಹ, ವಿಚ್ಛೇದನ, ಕೌಟುಂಬಿಕ ಹಿಂಸೆ, ಅನಕ್ಷರತೆ, ಪೋಷಕರ ಅತಿಯಾದ ನಿಯಂತ್ರಣ, ಉದ್ಯಮಿಗಳ ಲಾಭಕೋರತನ, ಮಕ್ಕಳ ಅಪಹರಣ, ಜೀತ ಪದ್ಧತಿ. ಇನ್ನು ಮಣ್ಣು ಸಂರಕ್ಷಣೆಗೆ ಯಾವ ಕ್ರಮಗಳನ್ನು ಸೂಚಿಸ್ತೀರಿ ಅಂತ ಪ್ರಶ್ನೆ ಬರ್ತದೆ. ಇಳಿಜಾರಾಗಿ ಅಡ್ಡಲಾಗಿ ಉಳುಮೆ ಮಾಡೋದು, ಅಡ್ಡಬದು ನಿರ್ಮಾಣ, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರ ನಿರ್ಮಾಣ, ಅರಣ್ಯನಾಶ ತಡೆಯೋದು, ಅತಿಯಾಗಿ ಮೇಯಿಸೋದನ್ನು ನಿಯಂತ್ರಿಸೋದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ ನಿರ್ಮಾಣ, ಅರಣ್ಯ ಬೆಳವಣಿಗೆಗೆ ಪ್ರೋತ್ಸಾಹ. 31. ಭಾರತದ ಭೂಬಳಕೆಯ ಪ್ರಕಾರಗಳು ಯಾವುವು? ನಿವ್ವಳ ಸಾಗುವಳಿ ಕ್ಷೇತ್ರ, ಅರಣ್ಯ ಭೂಮಿ, ವ್ಯವಸಾಯೇತರ ಭೂಬಳಕೆ, ಬೀಳು ಭೂಮಿ, ಹುಲ್ಲುಗಾವಲು, ಬಳಕೆಯಾಗದ ವ್ಯವಸಾಯದ ಯೋಗ್ಯ ಭೂಮಿ. ಇನ್ನು ದೇಶದ ಆರ್ಥಿಕಾಭಿವೃದ್ಧಿಯಲ್ಲಿ ರಸ್ತೆ ಸಾರಿಗೆಯ ಮಹತ್ವ. ಗ್ರಾಮೀಣ ಅಭಿವೃದ್ಧಿ, ಕೃಷಿ ಅಭಿವೃದ್ಧಿ, ಮಾರುಕಟ್ಟೆ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ಸರ್ಕಾರಕ್ಕೆ ಆದಾಯ, ವಿದೇಶಿ ವ್ಯಾಪಾರ ಅಭಿವೃದ್ಧಿ, ರಾಷ್ಟ್ರೀಯ ಆದಾಯ ಹೆಚ್ಚಳ, ತಲಾ ಆದಾಯ ಹೆಚ್ಚಳ, ಉತ್ತಮ ಜನರ ಜೀವನ ಮಟ್ಟ, ಉದ್ಯೋಗಾವಕಾಶ. ಇನ್ನು ಮಹಿಳಾ ಸ್ವಸಹಾಯ ಸಂಘ ಗ್ರಾಮೀಣ ಬಡ ಮಹಿಳೆಯರನ್ನ ಆರ್ಥಿಕ ಸ್ವಾವಲಂಬಿಗಳನ್ನಾಗಿ ಮಾಡುವಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸ್ತವೆ, ವಿಶ್ಲೇಷಿಸಿ. ಮಹಿಳೆಯರನ್ನ ಆರ್ಥಿಕವಾಗಿ ಸ್ವಾವಲಂಬನೆ, ಹಣದ ಉಳಿತಾಯ, ಮಹಿಳೆಯರ ಘನತೆ ಮತ್ತು ಸ್ವಾಯತ್ತತೆ ಹೆಚ್ಚಳ, ಆರ್ಥಿಕ ಚಟುವಟಿಕೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆ, ಲೆಕ್ಕ ನಿರ್ವಹಣೆಯ ಜ್ಞಾನ, ಬ್ಯಾಂಕಿನ ಜೊತೆ ವ್ಯವಹರಿಸುವ ಜ್ಞಾನ, ಸ್ಥಳೀಯ ಸಂಪನ್ಮೂಲದ ಬಳಕೆ, ಮಹಿಳೆಯರು ತಮ್ಮ ಇಚ್ಛಾನುಸಾರ ಖರ್ಚು ಮಾಡುವುದಕ್ಕೂ ಅನುವು ಮಾಡಿಕೊಟ್ಟಿದೆ. ಇನ್ನು ಕೇಂದ್ರ ಸರ್ಕಾರ ತೆರಿಗೆ ಹೊರತುಪಡಿಸಿ ತೆರಿಗೆಯೇತರ ಮೂಲಗಳಿಂದಲೂ ಆದಾಯವನ್ನು ಪಡಿತಾ ಇದೆ ಹೇಗೆ? RBIನಿಂದ ಲಾಭ, ಭಾರತೀಯ ರೈಲ್ವೆಯಿಂದ ಬಂದ ಲಾಭ, ಅಂಚೆಯಿಂದ ಬಂದ ಆದಾಯ, ದೂರವಾಣಿಯಿಂದ ಬಂದ ಆದಾಯ, ಸಾರ್ವಜನಿಕ ಉದ್ಯಮಗಳಿಂದ ಬಂದ ಆದಾಯ, ನಾಣ್ಯ ಮತ್ತು ಟಂಕಸಾಲೆಯಿಂದ ಬಂದ ಆದಾಯ, ವಿವಿಧ ಶುಲ್ಕ ಮತ್ತು ದಂಡಗಳು. ಇನ್ನು ಬ್ಯಾಂಕ್ನ ವಿವಿಧ ಬಗೆಗಳನ್ನು ಕೇಳಿದ್ದಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್, ವಾಣಿಜ್ಯ ಬ್ಯಾಂಕ್, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್, ಭೂ ಅಭಿವೃದ್ಧಿ ಬ್ಯಾಂಕ್, ಸ್ಥಳೀಯ ಬ್ಯಾಂಕುಗಳು, ಸಹಕಾರಿ ಬ್ಯಾಂಕುಗಳು. ಇನ್ನು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಮಹತ್ವ ಕೇಳಿದ್ರೆ ಸಂಪನ್ಮೂಲಗಳ ಸದ್ಬಳಕೆ, ಉದ್ಯೋಗದ ಸೃಷ್ಟಿ, ರಾಷ್ಟ್ರೀಯ ಆದಾಯ ಹೆಚ್ಚಳ, ತಲಾ ವರಮಾನ ಹೆಚ್ಚಳ, ಮಾರುಕಟ್ಟೆ ಅಭಿವೃದ್ಧಿ, ದೇಶದ ರಫ್ತು ಹೆಚ್ಚಳ, ಕೈಗಾರಿಕಾ ಅಭಿವೃದ್ಧಿ, ಜನರ ಜೀವನ ಮಟ್ಟದ ಸುಧಾರಣೆ, ಪ್ರಾಂತೀಯ ತಾರತಮ್ಯದ ಸುಧಾರಣೆ. ಇನ್ನು ಸ್ವಾತಂತ್ರ್ಯ ಚಳವಳಿಯಲ್ಲಿ ಮಂದಗಾಮಿಗಳ ಪಾತ್ರ ಕೇಳಿದರೆ 4 ಅಂಕಕ್ಕೆ. ಮಂದಗಾಮಿಗಳ ಅವಧಿ 1885ರಿಂದ 1906. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲು 20 ವರ್ಷಗಳ ಅವಧಿಯೇ ಮಂದಗಾಮಿಗಳ ಯುಗ. ಇದರಲ್ಲಿ ಪ್ರಮುಖರು ಬರ್ತಾರೆ MG Ranade, Surendranath Banerjee, Dadabhai Naoroji, Gopalakrishna Gokhale. ಇವರು ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ಬೇಡಿಕೆಗಳನ್ನು ಮಾಡ್ತಾರೆ. ಮುಖ್ಯ ಬೇಡಿಕೆ ಭಾರತೀಯರಿಗೆ ರಾಜಕೀಯ ಶಿಕ್ಷಣ ಕೊಡೋದು, ದೇಶದ ಕೈಗಾರಿಕೆ ಅಭಿವೃದ್ಧಿ, ಸೈನಿಕ ವೆಚ್ಚ ಕಡಿಮೆ, ಉತ್ತಮ ಶಿಕ್ಷಣ ನೀಡೋದು, ಬಡತನದ ಬಗ್ಗೆ ಅಧ್ಯಯನ ಮಾಡೋದು.
ಇನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬುಡಕಟ್ಟು ವರ್ಗಗಳ ಪಾತ್ರವನ್ನು ಕೇಳಿದ್ದಾರೆ. ನೋಡಿ, ಬ್ರಿಟಿಷರ ಕಂದಾಯ ಮತ್ತು ಅರಣ್ಯ ನೀತಿಗಳ ವಿರುದ್ಧ ದಂಗೆ, ಸಂತಾಲ, ಕೋಲ, ಮುಂಡಾ ಚಳುವಳಿಗಳು ಮುಖ್ಯವಾಗಿದ್ದಾವೆ. ಕರ್ನಾಟಕದಲ್ಲಿ ಹಲಗಲಿ ಬೇಡರ ಬಂಡಾಯ, ಸಂತಾಲ ದಂಗೆ ಭಾರತದ ಆದ್ಯ ಹೋರಾಟ ಆಗ್ತದ. ಬಂಗಾಳಿ ಮತ್ತು ಒರಿಸ್ಸಾ ಗುಡ್ಡುಗಾಡು ಪ್ರದೇಶಗಳಲ್ಲಿ ಹೋರಾಟ, ಬ್ರಿಟಿಷರು ಜಾರಿಗೆ ತಂದ ಖಾಯಂ ಜಮೀನ್ದಾರಿ ಪದ್ಧತಿಯಿಂದ ಈ ಜನಕಟ್ಟು ನಿರ್ಗತಿಕರಾಗ್ತಾರೆ. ಭೂಮಿ ಬುಡಕಟ್ಟು ಜನರಿಂದ ಜಮೀನ್ದಾರರ ಕೈ ಸೇರ್ತದ. ಬಂಗಾಳಿ ಜಮೀನ್ದಾರರು ಮತ್ತು ಲೇವಾದೇವಿಗಾರರಿಂದ ಸಂತಾಲರ ನೇರ ಶೋಷಣೆ, ಸಂತಾಲರ ಶಾಂತಿಪ್ರಿಯತೆ ಮತ್ತು ಸಭ್ಯತೆಯನ್ನು ಕಂಪನಿ ಸರ್ಕಾರ ಶೋಷಣೆ ಮಾಡ್ತದ. ಸಂತಾಲರು ರಹಸ್ಯ ಸಭೆಗಳನ್ನು ನಡೆಸಿ ಜಮೀನ್ದಾರರು ಮತ್ತು ಲೇವಾದೇವಿಗಾರರನ್ನ ಲೂಟಿ ಮಾಡ್ತಾರೆ. ದಂಗೆಯು ಬಾರಹತ್, ಬಾಗತ್ಪುರ್ ಮತ್ತು ರಾಜ್ಮಹಲ್ಗಳಲ್ಲಿ ತೀವ್ರವಾಗ್ತದ. ಪರಿಣಾಮವಾಗಿ ಬುಡಕಟ್ಟು ಜನರು ಅವರ ಶತ್ರುಗಳನ್ನು ಹತ್ಯೆ ಮಾಡಿ ಬಿಡ್ತಾರೆ. ಇನ್ನು 1857ರ ದಂಗೆಗೆ ಆರ್ಥಿಕ ಮತ್ತು ರಾಜಕೀಯ ಕಾರಣಗಳನ್ನು ಕೇಳಿದ್ದಾರೆ. ಇಲ್ಲಿ ಆರ್ಥಿಕ ಕಾರಣಗಳನ್ನು ನೋಡೋದಾದ್ರೆ ಇಂಗ್ಲೆಂಡ್ನಲ್ಲಿ ನಡೆದ ಕೈಗಾರಿಕಾ ಕ್ರಾಂತಿ, ಭಾರತದ ಕರಕುಶಲಗಳು ನಿರುದ್ಯೋಗಿ ಆಗ್ತಾರೆ, ಗೃಹ ಕೈಗಾರಿಕೆ ಅವನತಿ, ಭಾರತದ ವಸ್ತುಗಳಿಗೆ ದುಬಾರಿ ಸುಂಕ, ಜಮೀನ್ದಾರರ ಕೃಷಿಕರ ಶೋಷಣೆ, ಇನಾಂ ಭೂಮಿ ವಾಪಸ್, ಇದರಿಂದ ಕೃಷಿಕರಿಗೆ ತೀವ್ರ ಸಂಕಷ್ಟ. ರಾಜಕೀಯ ಕಾರಣಗಳು: ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯಿಂದ ಸತಾರ, ಜೈಪುರ, ಝಾನ್ಸಿ, ಉದಯ್ಪುರ್ಗಳು ಬ್ರಿಟಿಷರ ವಶ. ತಂಜಾವೂರು ಕರ್ನಾಟಕದಲ್ಲಿ ನವಾಬರ ರಾಜ ಪದವಿ ರದ್ದು, ಮೊಘಲ್ ಚಕ್ರವರ್ತಿ ಔದ್ ನವಾದನ ಪದಚ್ಯುತಿ, ಇವುಗಳಿಂದ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಯಾಗಿ ಹೋಗ್ತಾರೆ. ಕಳ್ಳ ಸಾಗಾಣಿಕೆಯನ್ನು ನಿರ್ಮೂಲನೆಗೊಳಿಸಲು ಕೈಗೊಂಡಿರೋ ಕ್ರಮಗಳು: ಪರ್ಯಾಯ ವಸ್ತು ಪೂರೈಕೆ, ಬೆಲೆ ನಿಯಂತ್ರಣ, ಯೋಗ್ಯ ಆಮದು ಮತ್ತು ರಫ್ತು ಧೋರಣೆ, ಕಟ್ಟುನಿಟ್ಟಿನ ಕರಾವಳಿ ಗಸ್ತು ಪಡೆಯ ನೇಮಕ, ಕಠಿಣ ಶಿಕ್ಷೆ, ವ್ಯಾಪಾರ ಒಪ್ಪಂದ, ಕಳ್ಳ ಸಾಗಾಣಿಕೆ ವಿರುದ್ಧ ಜನಜಾಗೃತಿ, ಕಳ್ಳ ಸಾಗಾಣಿಕೆ ವಸ್ತುಗಳ ಸಾಮಾಜಿಕ ಬಹಿಷ್ಕಾರ, ವಿಮಾನ ನಿಲ್ದಾಣಗಳಲ್ಲಿ ಕಟ್ಟೆಚ್ಚರ. ಇನ್ನು ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು: ಕಚ್ಚಾ ವಸ್ತು ಪೂರೈಕೆ, ಕಾರ್ಮಿಕರ ಲಭ್ಯತೆ, ಬಂಡವಾಳ, ವಾಯುಗುಣ, ಸಾರಿಗೆ ಸೌಲಭ್ಯ, ಮಾರುಕಟ್ಟೆ ಸೌಲಭ್ಯ, ಬಂದರು ಸೌಲಭ್ಯ, ತಾಂತ್ರಿಕತೆ, ಸರ್ಕಾರದ ನೀತಿ, ಶಕ್ತಿ ಸಂಪನ್ಮೂಲದ ಲಭ್ಯತೆ, ಭೂಮಿಯ ಲಭ್ಯತೆ. ಲಾಸ್ಟ್ ಭಾರತದ ನಕ್ಷೆಯಲ್ಲಿ ಇದು ಎಸ್ 82.5 ಪೂರ್ವ ರೇಖಾಂಶ ಇದೆ, ಬಿ ಅಂತಕ್ಕಂಥದ್ದು ಇದು ಕೊಚ್ಚಿನ್ ಇದೆ, ಸಿ ಅನ್ನೋದು ಇದು ನರ್ಮದಾ ನದಿ ಹರಿದದ, ಡಿ ಅನ್ನೋದು ದಾಮೋದರ ನದಿ ಯೋಜನೆ ಇದೆ. ಇಷ್ಟಿತ್ತು ಆರನೇ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಪ್ರಶ್ನೆ ಪತ್ರಿಕೆಯಲ್ಲಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.